Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ಭೀಮನ ಅಮಾವಾಸ್ಯೆ ನೋಡಿ. ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟಿದ್ದೀನಿ ಬಾಗಿಲಿಗೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನೋಡಿ, ನೈಟೇ ನಾನು ಗ್ಲಾಸೆಲ್ಲ ಕ್ಲೀನ್ ಮಾಡಿದ್ದೆ. ಇವಾಗ ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದೀನಿ, ವಿಭೂತಿ ಹಚ್ಚಿ ನೋಡಿ ಹಾಲು ಕಾಯಿಸ್ತಾ ಇದ್ದೀನಿ. ಬನ್ನಿ ಟೀ ಕುಡಿಯೋಣ. ನಮ್ಮ ಮನೆಯವ್ರು ರಸ್ ತಂದಿದ್ದರು. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಬನ್ನಿ ಟೀ ಕುಡಿಯೋಣ ಎಲ್ಲರೂ. ನನ್ನ ಚಾನಲ್ ಯಾರೆಲ್ಲ ನೋಡಿಲ್ಲ ನೋಡಿ. ನೋಡಿ, ಇವಾಗ ನಾನು ಫ್ರೆಶ್ ಆಗಿ ಬಂದೆ ಟೀ ಕುಡ್ಕೊಂಡು. ಇವಾಗ ಪೂಜೆ ಮುಗಿಸಿದ್ದೀನಿ ನೋಡಿ ನಾನು, ಅಮಾವಾಸ್ಯೆ ಪೂಜೆನೇ. ಇವತ್ತು ಸಂಡೇ, ನಮ್ಮ ಮನೆ ದೇವರ ವಾರ ಕೂಡ, ಅಮಾವಾಸ್ಯೆ ಕೂಡ ನೋಡಿ. ಆಮೇಲೆ ಫ್ರೆಂಡ್ಶಿಪ್ ಡೇ ಕೂಡ ಇವತ್ತೇನೇ ಇದೆ. ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನೋಡಿ ಬನ್ನಿ, ಇವಾಗ ನಮ್ಮ ಮನೆಯವ್ರ ಪೂಜೆ ಮಾಡ್ತಾಯಿದ್ದೀನಿ ನೋಡಿ, ಕೂತಿದ್ದಾರೆ. ಇವಾಗ ಕಂಕಣ ಕಟ್ತಾಯಿದ್ದೀನಿ ಕೈಗೆ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಅರಿಶಿನ ಕುಂಕುಮ ಹಚ್ತಾಯಿದ್ದೀನಿ ನಾನು, ಹೂ ಕೂಡ ಇಡ್ತಾಯಿದ್ದೀನಿ. ನನಗೆ ಏನು ಗೊತ್ತಿದೆ ಅದನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಇವಾಗ 2-3 ಇಯರ್ ಆಯಿತು, ಅವಾಗಿಂದ ಮಾಡ್ತಾಯಿದ್ದೀನಿ. ನೀವು ತಿಳಿಸಿ ಯಾವ ಥರ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ, ಯಾವ ಥರ ಮಾಡಿದ್ದೀರಿ ಅಂತ. ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾರೆ, ನಾನು ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ನೋಡಿ, ಫೈನಲ್ ಈ ಥರ ಪೂಜೆ ಮಾಡಿದ್ದೀನಿ ನಾನು. ನೋಡಿ, ಲಾಸ್ಟಲ್ಲಿ ಇವಾಗ ಬಾಗಿಲು ಕೂಡ ಪೂಜೆ ಮಾಡಿದೆ ನಾನು. ಹೂವು ಇಟ್ಟು ಅರಿಶಿನ ಕುಂಕುಮ ಅದನ್ನೆಲ್ಲ ಮುಂಚೆನೇ ಹಚ್ಚಿದ್ದೆ. ಇವಾಗ ಹೂವು ಇಟ್ಟು ಉದ್ನಿ ಕಡ್ಡಿ ಅದನ್ನೆಲ್ಲ ಹಚ್ಚಿದ್ದೀನಿ ನೋಡಿ.
ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ದೀನಿ, ಸಾಂಬಾರು ಕೂಡ ಮಾಡಿದ್ದೀನಿ. ನಾನು ಇದನ್ನು ವೀಡಿಯೋ ಮಾಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ಥರ ಮಾಡ್ತೀನಿ ಅಂತ ತಿಳಿಸ್ತೀನಿ. ನೋಡಿ, ಬಿಸಿನೀರು ಕೂಡ ಕಾಯಿಸಿದ್ದೀನಿ ನಾನು. ಬನ್ನಿ ಇವಾಗ ತಿಂಡಿ ತಿನ್ನೋಣ. ಪೂಜೆ ಎಲ್ಲ ಆಯಿತು, ಹಾಗಾಗಿ ತಿಂಡಿ ತಿಂತಾಯಿದ್ದೀವಿ. ದೇವಸ್ಥಾನಕ್ಕೆ ಹೋಗಬೇಕು ಇನ್ನು. ನೋಡಿ, ಲಾಸ್ಟಲ್ಲಿ ಟೀ ಮಾಡ್ತಾಯಿದ್ದೀನಿ, ಮತ್ತೆ ಟೀ ಕುಡಿಯಂಗೆ ಅನಿಸಿದೆ. ಹಾಗಾಗಿ ನನಗೆ ತಿಂಡಿ ತಿಂದಮೇಲೆ ಟೀ ಕುಡಿಲೇಬೇಕು, ಹಾಗೆ ಇರೋಕ್ಕಾಗಲ್ಲ. ನೋಡಿ, ಟೀ ಕುಡಿತಾಯಿದ್ದೇನೆ, ಬನ್ನಿ ನೀವು ಬನ್ನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಇದನ್ನು ಮಾಡ್ತಾಯಿರೋದು. ಇವಾಗ ಚೌ ಚೌ ಬಾತ್ ಮಾಡೋಣ ಅಂತ, ಕೇಸರಿ ಬಾತು ಉಪ್ಪಿಟ್ಟು ಹಾಗಂದರೆ ನಮ್ಮ ಕಡೆ. ನೋಡಿ, ಇವಾಗ ಪಾತ್ರೆಯಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಕೂಡ ಹಾಕಿದ್ದೀನಿ. ಇವಾಗ ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಕಾದಿದೆ. ನೋಡಿ, ಇವಾಗ ನೀರುಳ್ಳಿ ಹೆಚ್ಕೊಂಡಿದ್ದೆ, ಟೊಮಾಟೊ ಹಣ್ಣು ನೀರುಳ್ಳಿ ಹಾಕಿದ್ದೀನಿ ನೋಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಇವಾಗ ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ, ಟೊಮಾಟೊ ಹಣ್ಣು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ನಿಮಿಷ ಬೇಯಿಸ್ಕೊಳ್ಳಿ ಎಣ್ಣೆಲಿ, ಚೆನ್ನಾಗಿರುತ್ತೆ ಟೊಮಾಟೊ ಹಣ್ಣು. ನೋಡಿ, ಇವಾಗ ಖಾರದ ಪುಡಿ ಹಾಕಿದೆ ನಾನು, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಇದಕ್ಕೆ. ಹಾಗಾಗಿ ನೋಡಿ, ನಾನು ರವೆ ಮುಂಚೆನೇ ಹುರಿದಿಟ್ಕೊಂಡಿದ್ದೆ, ಇದು ಬನ್ಸಿ ರವೆ ನೋಡಿ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದ್ದಿತ್ತು, ರವೆ ಹಾಕಿ ಮಿಕ್ಸ್ ಮಾಡಿದೆ. ಫೈನಲ್ ಉಪ್ಪಿಟ್ಟು ರೆಡಿ ಆಯ್ತು ಇವಾಗ. ನೋಡಿ, ಇವಾಗ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹುರ್ಕೊತಾ ಇದ್ದೀನಿ ನಾನು ತುಪ್ಪದಲ್ಲಿ ಕೇಸರಿ ಬಾತ್ ಮಾಡೋಕ್ಕೆ. ನೋಡಿ, ಹುರ್ಕೊಂಡು ತೆಗೆದಿಟ್ಕೊಂಡೆ. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನಾನು ನೀರು ಕಾಯಕ್ಕಿಟ್ಟೀನಿ ನೋಡಿ ಕೇಸರಿ ಬಾತ್ ಮಾಡೋಕ್ಕೆ. ಅದು ನೀರು ಕುದೀತಾ ಇದೆ ಚೆನ್ನಾಗಿ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದ್ದಿದೆ. ನೋಡಿ, ರವೆ ಹುರಿದಿದ್ನಲ್ಲ ನಾನು ಹಾಕ್ತಾಯಿದ್ದೀನಿ ನೋಡಿ ಇವಾಗ.
ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗಂಟಾಗಿಬಿಡುತ್ತೆ ಬೇಗ ಫುಲ್ಲೆಲ್ಲ ಹಾಕಿದರೆ. ನೋಡಿ, ಒಂದು ನಿಮಿಷ ಬೇಯಿಸ್ಕೊಳ್ಳಿ ಇದನ್ನು, 1 ನಿಮಿಷ 2 ನಿಮಿಷ ಬೇಯಿಸ್ಕೊಳ್ಳಿ ಹಾಗೆ ನೀರಲ್ಲಿ. ನೋಡಿ, ಇವಾಗ ಬೆಲ್ಲ ತೊಗೊಂಡಿದ್ದೀನಿ ನೋಡಿ ನಾನು ಆ ಪ್ರಮಾಣದಲ್ಲಿ. ನಮ್ಮ ಮನೇಲಿ ಸಿಹಿ ಜಾಸ್ತಿನೇ ಬೇಕು, ನನಗಂತೂ ಸಪ್ಪ ಇದ್ದರೆ ಊಟ ಮಾಡೋಕ್ಕಾಗಲ್ಲ ಸ್ವೀಟೆಲ್ಲ. ನಾನು ಯಾವುದೇ ಅಡುಗೆಗಾಗಲಿ ಜಾಸ್ತಿ ಬೆಲ್ಲನೇ ಯೂಸ್ ಮಾಡೋದು. ಯಾವಾಗೋ ಒಂದು ಟೈಮ್ ಸಕ್ಕರೆ ಹಾಕ್ತೀನಿ. ನೋಡಿ, ಇವಾಗ ಬೆಲ್ಲ ಕೂಡ ಹಾಕಿದೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ಕೇಸರಿ ಬಾತಿದು ನೋಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ, ಇದು ಕೇಸರಿ ಬಾತು ಇದು ಕಲರು ಇದು ನೋಡಿ, ಈ ಥರ ತೊಗೊಂಬಂದಿದ್ದೀನಿ ನೋಡಿ, ಈ ಥರ ಇದೆ ಕೇಸರಿ ಪೌಡ್ರ್. ಅದು ಸ್ವಲ್ಪ ಹಾಕಿದರೆ ಎಷ್ಟೊಂದು ಕಲರ್ ಆಗುತ್ತೆ ನೋಡಿ, ಈ ಥರ ಇದೆ ಅದು. ಒಳಗಡೆ ಹಾಕ್ತಾಯಿದ್ದೀನಿ ನೋಡಿ ನಾನು ಸ್ವಲ್ಪ, ನನಗೆ ತುಂಬ ಇಷ್ಟ ಇದು. ಬನ್ನಿ ಇವಾಗ ಮಿಕ್ಸ್ ಮಾಡೋಣ. ನೋಡಿ, ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಕಲರ್ ಆಗ್ತಿದೆ ಅದು. ನೋಡಿ, ಕೇಸರಿ ಬಾತ್ ನೋಡಿದರೆ ತಿನ್ನಬೇಕು ಅನಿಸುತ್ತೆ, ಹಾಗೆ ಬಾಯಲ್ಲಿ ನೀರು ಬರುತ್ತೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಒಂದು ನಿಮಿಷ ಇದು ಕೇಸರಿ ಪೌಡ್ರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ಇವಾಗ ಗೋಡಂಬಿ ದ್ರಾಕ್ಷಿ ಹಾಕಬೇಕು. ನಾನು ಹುರಿದು ಇಟ್ಕೊಂಡಿದ್ನಲ್ವ ತುಪ್ಪದಲ್ಲಿ, ಅದನ್ನು ಮಿಕ್ಸ್ ಮಾಡ್ತೀನಿ. ಇವಾಗಲ್ಲ, ಲಾಸ್ಟಲ್ಲಿ ಹಾಕ್ತೀನಿ ನಾನು. ಲಾಸ್ಟ್ ಅಂದರೆ ಗ್ಯಾಸ್ ಎಲ್ಲ ಆಫ್ ಮಾಡಿದ ಮೇಲೆ ಹಾಕ್ತೀನಿ. ನೋಡಿ, ಒಂದು ಸ್ವಲ್ಪ ಗಟ್ಟಿ ಥರ ಆಗಲಿ, ಚೆನ್ನಾಗಿರುತ್ತೆ ಇದು. ತುಂಬ ಅಳುಕಾದರೆ ಚೆನ್ನಾಗಿರಲ್ಲ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಗಟ್ಟಿ ಆಗ್ತೈತೆ.
ನೋಡಿ, ಫೈನಲ್ ರೆಡಿ ಆಯ್ತು ಇವಾಗ ಕೇಸರಿ ಬಾತು. ಒಂದು ನಿಮಿಷ ಆರೋಕೆ ಬಿಡಿ, ಆಮೇಲೆ ಸರ್ವ್ ಮಾಡಿ. ನೋಡಿ, ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಕೂಡ ಕೇಸರಿ ಬಾತ್ ಕೂಡ ಸರ್ವ್ ಮಾಡಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್, ಗುಡ್ ಮಾರ್ನಿಂಗ್.